ಇಷ್ಟೆಲ್ಲ ಆಯಿತು. ಈ ಇಂಟರ್ವ್ಯೂ ಮೂಲಕ ನಡೆದಿದ್ದು ಎಲ್ಲ ಫ್ರೇಮಲ್ಲಿ ಟಾಪ್ ಟು ಬಾಟಮ್ ಅಂತೀವಲ್ಲ, ಇಂಚ್ ಇಂಚು ಎಲ್ಲವನ್ನು ಕೂಡ ಎಕ್ಸ್ಪ್ಲೈನ್ ಮಾಡಿದ್ರಿ. ಆಯಿತು, ಮುಗೀತು ಅಂತ ಅದನ್ನು ಬಿಟ್ಟು ಬೇರೆ ನೆಕ್ಸ್ಟ್ ಯೋಚನೆ ಮಾಡ್ತೀರಾ, ಅಥವಾ ಅಲ್ಲಿಂದ ಇನ್ನೂ ನನಗೇನೋ ಒಂದು ಭರವಸೆ ಇದೆ ಅಂತ ಕಾಯ್ತೀರಾ ಜಸ್ಟಿಸ್ ಬೇಕು ಅಂತ?
ಸರ್, ನನಗೆ ಭರವಸೆ ಅನ್ನೋದು ಒಂದು ಕೇಳಿದ್ದಾರೆ ಕಂಟಿನ್ಯೂ ಮಾಡ್ತಾರಾ ಅಂತ ನಮ್ಮ ಬ್ರದರ್ಗೆ. ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಾನು ಕಂಟಿನ್ಯೂ ಮಾಡಲ್ಲ. ಅವ್ರು ಯಾವ ರೀತಿ ಕೇಳಿದ್ದಾರೆ ಅಂತಲೂ ನನಗೆ ಗೊತ್ತಿಲ್ಲ. ಆಲ್ರೆಡಿ ಮಗುದು ಶೂಟ್ ಎಲ್ಲ
ಸೊ ರಿಪ್ಲೇಸ್ಮೆಂಟ್ ಇನ್ನೊಂದು ಮಗು ಬಂದಿದೆ, ಬಟ್ ಆದರೂ ಕಾಲ್ ಬಂದಿದೆ.
ಆದರೂ ಕಾಲ್ ಬಂದಿದೆ.
ಓಕೆ,
ಸಾರಿ ಅಂತಲೂ ಕೇಳಿದ್ದಾರೆ ಚಾನೆಲ್ ಕಡೆಯಿಂದ, ಸಾರಿ ಅಂತಲೂ ಬಂದಿದೆ. ಅದೇ ಚಾನೆಲ್ ಅವರು ಇದು ದೊಡ್ಡ ನೆಟ್ವರ್ಕು, ಮುಂದೆ ಪ್ರಾಜೆಕ್ಟ್ ಸಿಗಬೇಕು ಅಂದರೆ ಯೋಚನೆ ಮಾಡಿ ಅಂತಲೂ ಬಂದಿದೆ ಸರ್. ಹಂಗೆ ಎಲ್ಲ ಆರ್ಟಿಸ್ಟ್ಗಳನ್ನೂ ದಬಾಯಿಸೋದು.
ಸೊ
ಇವಳು ಹಣೆ ಬರದಲ್ಲಿ ಬರ್ದಿದ್ಯಾ, ಬಂದೇ ಬರುತ್ತೆ.
ಬರ್ದಿದ್ಯಾ
ಬರ್ದಿಲ್ವಾ ಸರ್, ನನಗೆ ಇದರಲ್ಲೇ ಬೆಳಿಬೇಕು ಅಂತ ಏನೂ ಇಲ್ಲ ಸರ್. ಇನ್ಸ್ಟಾಗ್ರಾಮ್ ಇದೆ, ಯೂಟ್ಯೂಬ್ ಇದೆ, ಬೇರೆ ಆ್ಯಕ್ಟಿವಿಟೀಸ್ ತುಂಬ ಇದೆ. ನಾನು ಅವತ್ತೇ ಬಂದು ಡಿಸೈಡ್ ಮಾಡಿದೆ, ಕರಾಟೆಗೆ ಹಾಕೋಣ, ಡ್ಯಾನ್ಸ್ ಕ್ಲಾಸಿಗೆ ಹಾಕೋಣ, ಸಿಂಗಿಂಗ್ ಹಾಕೋಣ, ನಂದು ಏನಿತ್ತು ಏಮು ಮತ್ತೆ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಜನಗಳಿಗೆ ಅನ್ನಿಸ್ತಾ, ಬೇರೆಯವ್ರಿಗೆ ಅನ್ನಿಸ್ತಾ ಇವಳಲ್ಲಿ ಟ್ಯಾಲೆಂಟ್ ಇದೆ, ಇವಳಿಗೊಂದು ಆಪರ್ಚುನಿಟಿ ಕೊಡೋಣ, ಕೊಡಲಿ, ಬೇಡವಾ ಬೇಡ, ಅಷ್ಟೇ ಸಿಂಪಲ್ ಸರ್. ನಂದಿಷ್ಟೇ ಪಾಲಿಸಿ.
ನಿಶು, ನೀನೇನಾಗಬೇಕು?
ನಾನು ಡಿಸ್ಟ್ರಿಕ್ಟ್ ಕಮಿಷನರ್.
ಓಹೋ, ಡಿ ಸಿ ಲೆವೆಲಲ್ಲಿ ಇದ್ದಾರೆ, ಜಿಲ್ಲಾಧಿಕಾರಿ ಆಗಬೇಕು ಅಂತ.
ನನಗೆ ಜಾಸ್ತಿ ನಾನು ಎಲ್ಲಿಗೆ ಹೋಗ್ಬೇಕಂದ್ರೆ ಅದು ಕರಾಟೆ ಹೋಗಬೇಕು.
ಹಾ ಹಾ
ಕೆಲವೊಬ್ರು ಡಾ ಡ್ಯಾನ್ಸ್ ಇರುತ್ತಲ್ಲ, ಡ್ಯಾನ್ಸಿಗೆ ಹೋಗ್ಬೇಕು.
ಡ್ಯಾನ್ಸ್ಗೆ ಹೋಗ್ಬೇಕು.
ಆಲ್ರೆಡಿ ನಾನು ಸಿಂಗರ್ ಆಗಿದ್ದೀನಿ,
ಸಿಂಗರ್ ಆಗಿದ್ಯಾ ಆಲ್ರೆಡಿ ನೀನು?
ಬುಕ್ಕಲ್ಲೆಲ್ಲ ಬರೀತೀನಿ.
ಓಕೆ,
ಮತ್ತು
ಈಗ ಸ್ಕೂಲೆಲ್ಲ ಪೋಯಮ್ ಇರುತ್ತಲ್ಲ, ಅದೆಲ್ಲ ಹೇಳ್ತೀಯಾ ನೀನು?
ಹಾಂ ಹೇಳ್ತೀನಿ,
ನೀನು ಗುಡ್ ಗರ್ಲ ಬ್ಯಾಡ್ ಗರ್ಲ?
ನೀವೇ ಹೇಳಿ.
ನೀನು ಇಷ್ಟೊಂದು ಯೋಚನೆ ಮಾಡ್ಬೇಕಾ ನೀನು ಗುಡ್ ಗರ್ಲ ಬ್ಯಾಡ್ ಗರ್ಲ್ ಅಂತ ಹೇಳಕ್ಕೆ?
ನೀವೇ ಹೇಳಿ ಅಂತ ಕ್ವಶನ್ ಮಾಡ್ತಿದ್ದೆ.
You are a good girl. ನನ್ನಂತೂ ಗುಡ್ ಗರ್ಲೇ ನೀನು. ಅವಳು ಬಂದ ತಕ್ಷಣ ನನಗೆ ಫಸ್ಟ್ ಟೈಮ್ ಮೀಟ್ ಮಾಡ್ತಿದ್ದೀನಿ, ಸೇ ಹಾಯ್ ಅಂತ ಹೈಫೈ ಹೊಡೆದ್ಲು, ಆರಾಮ ನನ್ನ ಜೊತೆ ಮಾತಾಡ್ಕೊಂಡ್ ಬಂದ್ಲು. That's Nishu. ಅಂದರೆ ಎಂಥ ಒಂದು ಪ್ರೀತಿಯ ಕನ್ನಡದ ಹುಡುಗಿ, ಕನ್ನಡದ ಬಾಲ ಕಲಾವಿದೆ. ಆಕೆಗೆ ಹಿಂಗಾಗೋಯ್ತು ಅಂದಾಗ, ಅಂದರೆ ಆರ್ಟಿಸ್ಟ್ಗೆ ಪೇಮೆಂಟ್, ಅವಕಾಶ, ಇದೆಲ್ಲದರ ಜೊತೆ ಜೊತೆಗೆ ತುಂಬ ಪ್ರಯಾರಿಟಿ. ಪ್ರಿಯಾ ಅವ್ರು ಮಾತಾಡ್ತಿರ್ಬೇಕಾದ್ರೆ ನಂಗೆ ಕಂಡಿದ್ದು ಒಂದು ರೆಸ್ಪೆಕ್ಟ್ ಇರುತ್ತೆ. ಆ ಗೌರವ ಸಿಗದೆ ಹೋದ್ರೆ ಅಲ್ಲಿ ಕೆಲಸ ಮಾಡೋಕೆ ನಮ್ಗೆ ಆಗಲ್ಲ. ಕರೆಕ್ಟ್ ಅಲ್ವಾ ಪ್ರಿಯಾ ಅವರೇ?
ಹೌದು ಸರ್.
ಅದು ಬಹಳ ಇಂಪಾರ್ಟೆಂಟು ಅನ್ನೋದು ಪ್ರಿಯಾ ಅವರ ಮಾತಾಗಿತ್ತು. What next? ಅಮ್ಮನಿಗೆ ಏನು ಕನಸಿದೆ, ಮಗಳನ್ನ ಏನು ಮಾಡ್ಬೇಕು ನೀವು?
ಹೆಂಗೆ ಅವಳ ಲೈಫ್ ಹೆಂಗೆ ತಗೊಂಡೋಗುತ್ತೋ ಹಾಗೆ ಸರ್.
ಈಗ ಯಾವ್ದಾದ್ರು ಕನ್ನಡದಲ್ಲಿ ಅವಕಾಶಗಳು ಬೇರೆ ಬರ್ತಾ ಇದೆಯಾ?
ಅದೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಯಾರು ಬ್ಲ್ಯಾಕ್ ಮೇಲೆಲ್ಲ ಮಾಡಿದ್ರು ಅವ್ರಿಗೆ ಒಂದು ಆನ್ಸರು, ಅವ್ರಿಗೆ ಒಂದು ಆನ್ಸರ್ ಹೇಳ್ತೀನಿ.
ಎಸ್. ಹಾ, ಬ್ಲ್ಯಾಕ್ ಮೇಲ್ ಮಾಡಿದ್ರಾ?
ಹೌದು ಸರ್, ಸಿಗ್ ಹೌದು ಸರ್,
ನಿಮಗೆ ಬ್ಲ್ಯಾಕ್ ಮೇಲ್ ಮಾಡಿದ್ರಾ? ಅಯ್ಯೋ ಶಿವನೇ.
ಸಿಗ್ದಂಗೆ ಸಿಗ್ದಂಗೂ ಆಗುತ್ತೆ ಯೋಚನೆ ಮಾಡಿ ಅಂದರು.
ಹಾ,
ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಆಲ್ರೆಡಿ ವಾಪಸ್ ಬ್ಯುಸಿ ಆಗಿದ್ದಾಳೆ ಅವಳು, ಖಂಡಿತವಾಗಿಯೂ ಬರ್ತಾಳೆ ಅವಳು.
ಓಕೆ. ಹ್ಮ್.
ಇನ್ನು ಯಾವುದಾದ್ರೂ ಅವಳಿಗೆ ಪ್ರಾಜೆಕ್ಟ್ ಸಿಗಬೇಕು ಅಂತ ಬರೆದಿದ್ರೆ ಖಂಡಿತವಾಗಿಯೂ ಸಿಗುತ್ತೆ. ನನಗೆ ಗೊತ್ತಿರೋರಂಗೆ ನಾಲ್ಕೈದು ಜನಕ್ಕೆ ಮೋಸ ಮಾಡಿದ್ದಾರೆ. ಆ್ಯಂಡ್ ಅವ್ರು ಹೇಳಿದ್ರು, ಮ್ಯಾಮ್ ನನಗೆ ಆ ದುಡ್ಡು ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, ಇವತ್ತು ಅವ್ರ ಬಗ್ಗೆ ನೀವು ಸ್ಟ್ಯಾಂಡ್ ತಗೊಂಡು ಅವ್ರ ವಿರುದ್ಧವಾಗಿ ನಿಂತಿದ್ದೀರಲ್ಲ, ನನಗೆ ತುಂಬ ಖುಷಿ ಆಯಿತು ಅಂತ ಅವ್ರು ನನಗೆ ಹೇಳಿದ್ದಾರೆ. ಮತ್ತು ಅಸಿಸ್ಟೆಂಟ್ ಡೈರೆಕ್ಟ್ರ್ ಒಬ್ಬರು ಕಾಲ್ ಮಾಡಿರ್ತಾರೆ. ಜಸ್ಟ್ ಅವ್ರು ಒಂದೇ ದಿನ ಬೇರೆ ಪ್ರಾಜೆಕ್ಟಲ್ಲಿ ಇದೆ ಅಂತ ಇದ್ದಾರೆ ಅಂತ ಅವರಿಗೆ ಗೊತ್ತಿರುತ್ತೆ ಟೀಮ್ ಅವರಿಗೆ. ಅವರು ಇವತ್ತು ನಂದು ಬೇರೆ ಪ್ರಾಜೆಕ್ಟ್ ಇದೆ ಅಂತ ಹೋಗ್ತೀನಿ ಅಂದಿದ್ದಕ್ಕೆ ಕೆಲಸದಿಂದ ಬೇಡ ಅಂತ ತೆಗ್ದಿದ್ದಾರೆ ಅವ್ರನ್ನ.
ಅಯ್ಯಯ್ಯೋ,
ಅವ್ರನ್ನ ಎಷ್ಟು ಜನ ಜೊತೆ ಹಿಂಗೆ ಮಾಡ್ತಾರೆ, ತಮ್ಮದು ಮುಗಿಯೋವರೆಗೂ ಅವರು ನಮ್ಮನ್ನು ಯೂಸ್ ಮಾಡ್ಕೊತಾರೆ. ಇವತ್ತು ಅವ್ರದ್ದೆಲ್ಲ ಆದಮೇಲೆ ನಮ್ಮನ್ನು ಈ ಥರ ಕೈ ಬಿಟ್ಟಿದ್ದಾರೆ. ಅಲ್ಲಿನ ಮ್ಯಾನೇಜರ್ ನನಗೆ ಹೇಳ್ತಾರೆ, ನಿನ್ನ ಮೇಲೆ ಕೇಸ್ ಹಾಕ್ತೀನಿ ನಾನು, ನೀನೇನಾದರೂ ಶೂಟು ಸ್ಟಾಪ್ ಮಾಡ್ಸೋಕ್ಕೆ ಟ್ರೈ ಮಾಡಿದ್ರೆ ಕೇಸ್ ಹಾಕ್ತೀನಿ, ಪೊಲೀಸ್ ಸ್ಟೇಷನಿಗೆ ಬಾ ಅಂತ ಹೇಳಿದ್ರು. ನಾನು ನಡೀರಿ ಸರ್, ನನಗೇನು ಭಯ ಇಲ್ಲ, ಏನು ನಡೆದಿದೆ ನೀವು ಹೇಳಿ, ಏನು ನಡೆದಿದೆ ನಾನು ಹೇಳ್ತೀನಿ, ಅವರು ಅದನ್ನು ಡಿಸೈಡ್ ಮಾಡ್ತಾರೆ. ಜಸ್ಟ್ ಅಮ್ಮ ಮಗಳು ನಾವು ಅಲ್ಲಿಂದ ಬಂದಿದ್ದೀವಿ, ನೀವು ಹೆದರಿಸ್ತಿದ್ದೀರಾ ಅಂತಂದರೆ ನಾನು ಹೆದ್ರುಕೊಳ್ಳೋಳು ಅಲ್ವೇ ಅಲ್ಲ, let's see, ನೋಡೋಣ ಏನಾಗುತ್ತೆ ನಡೀರಿ ಅಂತ ನಾನು ಅವ್ರಿಗೆ ಹೇಳಿದ್ಮೇಲೆ ಅವ್ರು ಅವಾಗ ಸೈಲೆಂಟ್ ಆಗಿದ್ರು. ನಾನು ಹಾಫ್ ಆನ್ ಅವರ್ ಕ್ಯಾಮ್ರಾ ಮುಂದೆ ನಿಂತಿದ್ದಕ್ಕೆ ಒಂದೊಂದು ರೂಪಾಯಿನೂ ಮೈನಸ್ ಮಾಡ್ತೀನಿ ಯೋಚನೆ ಮಾಡು ಅಂತ ಆವಾಜ್ ಹಾಕಿದ್ರು. ನಿಮಗೆ ಗಟ್ಸಿದ್ರೆ ನೀವು ಮೈನಸ್ ಮಾಡಿ ಒಂದೊಂದು ರುಪೀಸು, ನನಗೆ ಗೊತ್ತು ನಾನು ಆಮೇಲೆ ಏನು ಮಾಡಬೇಕು ಅನ್ನೋದು ಅಂತಲೇ ನಾನು ಹೇಳಿಬಿಟ್ಟು ಬಂದಿದ್ದೆ.
ನೀವು ಕ್ಯಾಮ್ರಾ ಮುಂದೆ ನಿಂತಿದ್ರಾ?
ಹಾಫ್ ಆನ್ ಅವರ್ ನಿಂತಿದ್ದೆ ಸರ್. ನನ್ನ ಮಗಳಿಗೆ ನ್ಯಾಯ ಕೊಡಿ ಅಟ್ಲೀಸ್ಟ್, ಇಲ್ಲ ನನಗೆ ಏನಕ್ಕೆ ರಿಪ್ಲೇಸ್ಮೆಂಟ್ ಮಾಡಿದ್ದೀರಾ ಅದು ರೀಸನ್ ಆದರೂ ಕೊಡಿ, ನಾನು ಶೂಟ್ ಸ್ಟಾಪ್ ಮಾ ಸ್ಟಾರ್ಟ್ ಮಾಡಿಸ್ಕೊತೀನಿ, ನೀವು ಮಾಡ್ಕೊಳ್ಳಿ, ಶೂಟ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಬಟ್ ನನಗೇನಿದೆ ನೀವು ನನಗೆ ಹೇಳಿ, ಏನಕ್ಕೆ ರಿಪ್ಲೇಸ್ಮೆಂಟ್ ರಿಪ್ಲೇಸ್ಮೆಂಟಿಗೆ ಆನ್ಸರ್ ಕೊಡಿ ಅಷ್ಟೇ.
ಅಲ್ಲಿ ತನಕ ಶೂಟ್ ಮಾಡೋದು ಬೇಡ ಅಂತ ಕ್ಯಾಮ್ರಾ ಮುಂದೆ ನಿಂತಿರಿ.
ಕ್ಯಾಮ್ರಾ ಮುಂದೆ ನಿಂತ್ಕೊಂಡೆ ಸರ್, ಹಾಫ್ ಆನ್ ಅವರ್ ನಿಂತ್ಕೊಂಡೆ.
ಇದೆಲ್ಲ ಏನು ಗೊತ್ತೇ ಇಲ್ಲ ಒಳಗೆ, ಇವಾಗ ಅರ್ಥ ಆಗುತ್ತೆ.
ಇಲ್ಲ ಸರ್, ವೀಡಿಯೋಲಿ ರೆಕಾರ್ಡ್ ಆಗಿದೆ ಸರ್. ನಾನಲ್ಲಿ ವಾಯ್ಸ್ ರೈಸ್ ಮಾಡಿದಾಗ ಅಮ್ಮ ರಿಪ್ಲೇಸ್ಮೆಂಟ್ ಅಂದರೆ ಏನು, ಅಮ್ಮ ರಿಪ್ಲೇಸ್ಮೆಂಟ್ ಅಂದರೆ ಏನು, ಅಮ್ಮ ರಿಪ್ಲೇಸ್ಮೆಂಟ್ ಏನು, ಅಲ್ಲಿ ಶಾರ್ಟಿಗೆ ಕರೀತಿದ್ದಾರೆ ಸರ್, ಖುಷಿ ಬಾ ಅಂದರೆ ಇವಳು ಅಮ್ಮ ಶಾರ್ಟಿಗೆ ಕರೀತಿದ್ದಾರೆ ಹೋಗ್ತೀನಿ ಅಂತಾಳೆ. ನಾನು ಅವ್ರಿಗೆ ಏನು ಆನ್ಸರ್ ಮಾಡಲಿ?
ಅಯ್ಯೋ, ಅವಳು ಇನ್ನೊಬ್ರು ಕರೀತಾರದು ಆ್ಯಕ್ಚುಲಿ.
ಇನ್ನೊಬ್ರಿಗೆ ಕರಿತಾ ಇರೋದು. ನನ್ನ ಹತ್ರ ಇನ್ನೂ ಒಂದು ಎರಡು ಮೂರು ವಾಯ್ಸ್ ರೆಕಾರ್ಡ್ ಇದೆ. ಅಲ್ಲಿನ ಕಾಸ್ಟ್ಯೂಮರ್ ಬಂದು ನಮಗೆ ಹೇಳ್ತಾರೆ ರೆಡಿ ಆಗಬೇಕು ಅಂತ. ಬೆಳಿಗ್ಗೆ ಆ ಮಗು ಹೋಗಿದೆ, ಕಾಸ್ಟ್ಯೂಮರ್ನ ಕರೆದು ಈ ಮಗುನ ರೆಡಿ ಮಾಡಿಸು ಅಂತ ಅಂದರೆ ಅವರು ಇದ್ಯಾರೋ ಅವರು ಅವ್ರು ನನ್ನ ಹತ್ರ ಹೇಳ್ತಿದ್ದಾರೆ, ಅದೆಲ್ಲ ರೆಕಾರ್ಡ್ ಮಾಡಿದ್ದೀನಿ. ಒಂದು ಸೆಕೆಂಡ್ ನನ್ನ ಮೈಂಡ್ ಬ್ಲ್ಯಾಂಕ್ ಆಯಿತು. ನಿನ್ನೆ ಖುಷಿ ಬಂದಿದ್ದಾಳೆ, ಇದ್ಯಾ ಖುಷಿ, ಏನು ನಡೀತಿದೆ, ಹೇಳ್ದಷ್ಟು ಮಾಡಮ್ಮ ಅಂದ್ರಂತ ಅವರಿಗೆ.
ನನ್ನ ಜಾಗದಲ್ಲಿ ಏನಾದರೂ ನನ್ನ ಮುಂದೆ ಬೇರೆಯವ್ರಿಗೆ ಅನ್ಯಾಯ ಆಗ್ತಿದೆ, ಆ ಮಗು ಪ್ಲೇಸು ನಾನು ತಗೋತಿದ್ದೀನಿ ಅಂದಿದ್ರೆ ನಾನು ಯಾವತ್ತೂ ಅದನ್ನು ತಗೋತಿರ್ಲಿಲ್ಲ ಸರ್. ಆ ಮಗುಗೆ ನ್ಯಾಯ ಕೊಡಿಸ್ತಿದ್ದೆ. ಒಂದು ರಿಪ್ಲೇಸ್ಮೆಂಟ್ ಅಂತಂದರೆ ಎಷ್ಟು ನೋವಾಗುತ್ತೆ ಅಂತ ನನಗೆ ಗೊತ್ತು. ಬಟ್ ಅಲ್ಲಿ ಕುತ್ಕೊಂಡಿರೋರಿಗೆ ಗೊತ್ತು ನನ್ನ ಜೊತೆ ಏನಾಗಿದೆ ಅಂತ. ಒಬ್ಬರು ಬಂದು ಕೇಳಲಿಲ್ಲ ಸರ್, ಏನಕ್ಕೆ ಈ ಥರ ಮಾಡ್ತಿದ್ದೀರಾ ಅಂತ ಯಾರೂ ಅಲ್ಲಿ ಬಂದು ನನಗೆ ಕೇಳಲಿಲ್ಲ. ನನಗೆ ಅದೇ ಅವತ್ತು ಹರ್ಟ್ ಆಗಿತ್ತು.
So you are ready ನಾವು, because ಜನಕ್ಕೆ ಏನೇನು ಹೇಳಬೇಕು ಎಲ್ಲ ಹೇಳಿದ್ರಿ. ಇನ್ನು ಜನ ನೋಡಿದ್ಮೇಲೆ ಏನು ಕಮೆಂಟ್ ಮಾಡ್ತಾರೆ, ಕಮೆಂಟ್ ಬಾಕ್ಸ್ ಓಪನ್ ಇರುತ್ತೆ.
ಕಮೆಂಟ್ ಬಾಕ್ಸ್ ಇಂಟರ್ವ್ಯೂ ರಿಲೀಸ್ ಆದ ತಕ್ಷಣನೇ ಓಪನ್ ಸರ್, ಇದಂತೂ ಹಂಡ್ರೆಡ್ ಪರ್ಸೆಂಟ್ ಶೋರ್. ತುಂಬ ಜನ ಹೇಳಿದರು ಡಿಲೀಟ್ ಮಾಡಿ ಡಿಲೀಟ್ ಮಾಡಿ, ಮಗಳು ಫ್ಯೂಚರ್ ಸ್ಪಾಯ್ಲ್ ಆಗುತ್ತೆ, ನಿನ್ಗೇನು ಭಯ ಅನ್ನೋದೇ ಇಲ್ವಾ, ನ್ಯೂಸಲ್ಲಿ ಬರ್ತಿದೆ, ನಿನಗೆ ಭಯ ಅನ್ನೋದೇ ಇಲ್ವಾ, ಯಾರಾದರೂ ನೋಡಿದ್ರೆ ಮುಂದೆ ಬರೋದು ಪ್ರಾಜೆಕ್ಟ್ ಬರಲ್ಲ, ನೀನು ಪ್ರೊಡಕ್ಷನ್ ಹೌಸ್ ಮೇಲೆ ಪ್ರೊಡ್ಯೂಸರ್ ಮೇಲೆ ಹಿಂಗೆ ಮಾಡಿದ್ರೆ ಹೆಂಗೆ ಅಂತ. ನನ್ನ ಮಗಳಿಗೆ ನ್ಯಾಯ ಬೇಕು, ನಾನು ಮುಂದೆ ಬಂದು ನಿಂತಿದ್ದೀನಿ, ನನಗೆ ಮುಂದೆ ಅವಳಿಗೆ ಪ್ರಾಜೆಕ್ಟು ಬೇಕು ಅಂತ ನನ್ನ ಮನಸ್ಸಲ್ಲಿ ಏನೂ ಇಲ್ಲ. ನಾನು ಅವ್ರಿಗೆ ಇಷ್ಟೇ ಹೇಳಿದ್ದು, ಅವಳು ಹಣೆ ಬರದಲ್ಲಿ ಬರ್ದಿದ್ರೆ ಬರುತ್ತೆ ಇಲ್ವಾ, ಬೇರೆ ಆ್ಯಕ್ಟಿವಿಸ್ಟ್ ಆ್ಯಕ್ಟಿವಿಟೀಸ್ ತುಂಬ ಇದೆ, ನಾನು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ, ಬಟ್ ನಾನು ಇದಕ್ಕೆ ವಾಯ್ಸ್ ರೈಸ್ ಮಾಡಲೇಬೇಕು, ನಾನು ಮಾಡ್ತೀನಿ. ಎಲ್ಲೂ ನೆಗೆಟಿವ್ ಆಗಿ ಬಂದಿಲ್ಲ. ನನ್ನ ಕ್ವಶನ್ ಇಷ್ಟೇ, ವಿತೌಟ್ ಇನ್ಫಾರ್ಮೇಷನ್ ಹೆಂಗೆ ರಿಪ್ಲೇಸ್ಮೆಂಟ್ ಮಾಡೋಕ್ಕೆ ಸಾಧ್ಯ? ಅವ್ರ ಮನ್ಸಲ್ಲಿ ಆಲ್ರೆಡಿ ಸರ್ ಅದನ್ನು ಕೇಳಿದ್ದೀನಿ ಸರ್. ಅವರು ಏನಂತ ಹೇಳ್ತಾರೆ ಚಾನಲ್ ಅವರು, ಎರಡು ಗಂಟೆವರೆಗೂ ಏನಕ್ಕೆ ನಿಮ್ಮನ್ನು ಇರಿಸ್ಕೊಂಡಿದ್ವಿ ಅಂದರೆ, ಈ ಮಗು ಏನಾದರೂ ಚೆನ್ನಾಗಿ ಮಾಡಿಲ್ಲ ಅಂದರೆ ಮ್ಯಾಮ್ ಸಡನ್ಲಿ ನಿಮ್ಮ ಮಗು ಬೇಕಾಗುತ್ತಲ್ಲ ಅಂತ. ನಾನು ಆಪ್ಷನ್ ಹಂಗಾದ್ರೆ ಇಷ್ಟು ತಿಂಗಳಿಂದ ನಿಮಗೆ ಮಾಡ್ಕೊಂಡು ಬಂದಿದ್ದೀನಲ್ಲ, ನಾನು ನಿಮಗೆ ಜಸ್ಟ್ ಅನ್ ಆಪ್ಷನಾ ಅಂತ ಕೇಳಿದೆ. ಇಲ್ಲ ಮ್ಯಾಮ್ ಆ ಥರ ಎಲ್ಲ ಬರ್ಡನ್ ಆಗ್ತಿದೆ ಪೇಮೆಂಟು ಅದು ಇದು ಇದು ಅದು ಅಂತ. ಅದಾದಮೇಲೆ ಕಾಲ್ ಬಂದಿತ್ತು ನೆಕ್ಸ್ಟ್ ಡೇ, ನಾನು ನಿಮಗೆ ಮುಂದೆ ಒಳ್ಳೆ ಪ್ರಾಜೆಕ್ಟ್ ಕೊಡ್ತೀನಿ, ಇದು ಪ್ರೊಡಕ್ಷನ್ ಚೆನ್ನಾಗಿಲ್ಲ ಹಾಗೆ ಹೀಗೆ, ಇದೊಂದು ಒಳ್ಳೆ ಪ್ರಾಜೆಕ್ಟು, ಪ್ಲೀಸ್ ನೀವು ಚಾನಲ್ ಮೇಲೆ ಹೇಳಬೇಡಿ ಹಾಗೆ ಹೀಗೆ ಅಂತ. ಸರ್ ನಾನು ಚಾನಲ್ ಮೇಲೆ ಏನೂ ಹೇಳ್ತಾ ಇಲ್ಲ, ನನಗೆ ಪ್ರೊಡ್ಯೂಸರು ಪ್ರೊಡಕ್ಷನ್ ಮೇಲೆ ಪ್ರಾಬ್ಲಮ್ ಇದೆ, ನಾನು ಏನಿದೆ ಅದನ್ನು ಆ್ಯಕ್ಷನ್ ಹಂಡ್ರೆಡ್ ಪರ್ಸೆಂಟ್ ನಾನು ತಗೊಂಡೇ ತಗೊತೀನಿ ಅಂತಲೇ ಹೇಳ್ಬಿಟ್ಟು ಬಂದಿದ್ದೆ.
ಪ್ರಿಯ ಅವರೇ, ಯಾರಿಗೇ ಆದರೂ ಹರ್ಟ್ ಆಗುತ್ತೆ, ಯಾರಿಗೇ ಆದರೂ ಇದು ಬೇಜಾರಾಗೋ ವಿಷಯ.
ಹೌದು
ಹಾಗಾಗೇನೆ ಬೇರೆ ಬೇರೆ ಸಾಮಾಜಿಕ ಜಾಲತಾಣದಲ್ಲಿ ತುಂಬ ಜನ ಅದನ್ನು ಶೇರ್ ಮಾಡಿದ್ರು, ತುಂಬ ಜನ ಕಮೆಂಟ್ ಮಾಡಿದ್ರು, ತುಂಬ ಜನ ನ್ಯಾಯ ಸಿಗಲಿ ಅಂತ ಅವರು ಕೂಡ ಅವರ ಸ್ಟೋರೀಸಲ್ಲಿ ಹಾಕಿದ್ರು. ಹಾಗಾಗೇನೆ ಆ ನ್ಯಾಯ ಸಿಗಲಿ, because ಇನ್ನೊಂದು ದಿನ ಇನ್ಯಾರಿಗೂ ಆಗಬಾರ್ದು, ಇದು ಇನ್ಯಾರಿಗೂ ಹರ್ಟ್ ಆಗಬಾರ್ದು.
ಹೌದು ಸರ್, ಇನ್ ಹೌದು
ಸೊ ಅದು ಅದಾಗಲಿ ಅಂತ ನಾನು ಕೂಡ ಬಯಸ್ತೀನಿ. ಮತ್ತು ನಿಮ್ಮದೊಂದು ಜೋಶ್ ಇದೆಯಲ್ಲ, ಇಲ್ಲ ನಾನು ನೆಕ್ಸ್ಟ್ ಮಾಡೇ ಮಾಡ್ತೀನಿ, ಮತ್ತು ನಮ್ಮ ಹಣೆ ಬರದಲ್ಲಿ ಏನು ಬರುತ್ತದೆ, ಜೊತೆಗೆ ತಾಯಿಯಾಗಿ ಆ ಸಪೋರ್ಟ್ ಮಾಡ್ತೀನಿ ಮಗಳಿಗೆ ಅನ್ನೋದು ನೀವೇನಿದ್ದೀರಿ. ಸೊ ನಿಮ್ಮ ಎಫರ್ಟು, ನಿಮ್ಮ ಜೆನ್ಯೂನಿಟಿ ಏನಿದೆ ಮತ್ತು ನಿಮ್ಮ ಆಕಾಂಕ್ಷೆಗಳೇನಿದೆ, ನಮ್ಮ ಜನ ನಿಂತ್ಕೋತಾರೆ. ಒಬ್ಬ ಕಲಾವಿದೆ ಪುಟಾಣಿ ನಿಶು, ಅವಳಿಗೆ ಸಪೋರ್ಟ್ ಮಾಡೋದಕ್ಕೆ ಇಡೀ ಕರ್ನಾಟಕದ ಕೋಟಿ ಕೋಟಿ ಜನ ಇದ್ದೇ ಇದ್ದಾರೆ.
ಹೌದು.
And we are with you always.
ಅಲ್ಲಿ ಮುಗಿಸ್ಕೊಂಡು ಬಂದಾಗ್ಲೂ ನನಗೆ ಕಾಲ್ ಬಂದಿತ್ತು ಸರ್ ಬೇರೆ ಬೇರೆ ಚಾನಲಿಂದ, ಬ ಇದೆ ಬನ್ನಿ, ಪ್ರಾಜೆಕ್ಟ್ ಇದೆ, ದಯವಿಟ್ಟು ಬನ್ನಿ, ನಾವು ಆ ಮಗುನ ಸೀರಿಯಲಲ್ಲಿ ನೋಡಿದ್ದೀವಿ, ನಮ್ಮ ಕಡೆಯಿಂದ ಆ ಥರ ಪ್ರಾಬ್ಲಮ್ಸ್ ಏನೂ ಆಗಲ್ಲ, ಚೆನ್ನಾಗಿ ನೋಡ್ಕೋತೀನಿ ಅಂತ. ಬಟ್ ನನ್ನ ಮೈಂಡಲ್ಲಿ ಇವಾಗ ಫಿಕ್ಸ್ ಆಗಿಬಿಟ್ಟಿದ್ದೀನಿ, ಸದ್ಯಕ್ಕೆ ನಾನು ಯಾವುದೇ ಪ್ರಾಜೆಕ್ಟು ತೆಲುಗುದು ಒಪ್ಕೊಳಲ್ಲ. ಯಾಕೆಂದರೆ ಒಂದು ಸೆಕೆಂಡ್ ಭಯ ಆಗುತ್ತೆ ಸರ್, ಮತ್ತೆ ಸೇಮ್ ರಿಪೀಟ್ ಆಗಿ ಮತ್ತೆ ಸೇಮ್ ರಿಪ್ಲೇಸ್ಮೆಂಟು, ಮತ್ತೆ ಲೈಫಲ್ಲಿ ಅದೇ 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 ಅಂತಂದರೆ ನನಗೂ ಬೇಜಾರಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಕೊಡೋದು ನನ್ನ ಮಗಳು, ನಾಳೆ ದಿನ ಸ್ಟೇಜಲ್ಲಿ ಅವಾರ್ಡ್ ತಗೊಳ್ಳೋದು ಬೇರೆ ಮಗು, ನನಗೆ ಎಷ್ಟು ಹರ್ಟ್ ಆಗುತ್ತೆ ಸರ್. ನನ್ನ ಎಫರ್ಟು ಬೇರೆಯವ್ರು ಅದನ್ನು ಎಂಜಾಯ್ ಮಾಡ್ತಿರ್ತಾರೆ ಅಲ್ವಾ, ನನಗೂ ಅದು ಹರ್ಟ್ ಆಗುತ್ತೆ.
True. All the best ಮಾ, ಒಳ್ಳೇದಾಗಲಿ.
Thank you sir.
ಗಟ್ಟಿಯಾಗಿ ನಿಂತಿದ್ದೀರಿ ಮಗು ಜೊತೆ, ಗಟ್ಟಿಯಾಗಿ ನಿಲ್ಲಿ. ಎಲ್ಲ ಕನ್ನಡಿಗರು ನಿಮ್ಮ ಜೊತೆ ಇದ್ದೇ ಇದ್ದಾರೆ. All the best, ಒಳ್ಳೇದಾಗಲಿ.
ಹೌದು sir, thank you sir, thank you.
Nishu, all the best, ಒಳ್ಳೇದಾಗಲಿ.
Thank you. ನನ್ನ ಹತ್ರ ಆಲ್ರೆಡಿ ತುಂಬ ಪ್ರೈಸ್ ಇದೆ, ತುಂಬ ಪ್ರೈಸ್ ಇದೆ.
ಏನ? ಹೌದಾ?
ಹ್ಞೂ, ಚಿತ್ತರ ಚಿತ್ತರ ಅವಾರ್ಡ್ಸಲ್ಲಿ ಕೊಟ್ಟಿದ್ದಾರೆ, ಸ್ಕೂಲಲ್ಲಿ ಕೊಟ್ಟಿದ್ದಾರೆ.
ಇನ್ನು ಜಾಸ್ತಿ ಅವಾರ್ಡ್ ಬರಲಿ. ಹಾ, ಇನ್ನು ಜಾಸ್ತಿ ಅವಾರ್ಡ್ ಬರಲಿ ನಿಂಗೆ, ಆಯ್ತಾ? ದೊಡ್ಡ ದೊಡ್ಡ ಅವಾರ್ಡ್ ಬರಲಿ ನಿಂಗೆ.
ಅವಾಗ ಆಲ್ರೆಡಿ ಬಂದಿದೆ ಎರಡು.
ಅಯ್ಯೋ, ಇನ್ನೂ ಜಾಸ್ತಿ ಬರಲಿ ಅಂತ ಇದ್ದೀನಿ ನಾನು ಅಷ್ಟೇ. And we all love you. ನಾವೆಲ್ಲ ನಿಮ್ಮನ್ನು ತುಂಬ ಇಷ್ಟಪಡ್ತೀವಿ ನಿನ್ನನ್ನು.
Within one ಮಂತಲ್ಲಿ YouTube gold button ಬಂದಿದೆ ಸರ್.
ವಾ, ಸುಮ್ಮನೆನಾ ಒಂದು ವಿಡಿಯೋ ಹಾಕ್ಲಿ ನಿಶು, ಮಿಲಿಯನ್ಸ್ ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಬರುತ್ತೆ. All the best Nishu, thank you, bye.
Thank you, bye.
Thank you Priya ಅವರೇ.
Thank you sir.
Interview ನೋಡಿದ್ರಿ, ನಿಮಗೇನು ಅನ್ನಿಸ್ತು? Of course comment box open ಇದೆ, ನೀವು ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ಹರಿಕಥೆಯ ಸ್ಪೆಷಲ್ ಎಪಿಸೋಡ್ನಲ್ಲಿ. ನಾನು ಹರೀಶ್ ನಾಗರಾಜು, ನಮಸ್ಕಾರ.